Friends, welcome back Preethi Ram YouTube channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಪ್ಪಾ ಅಂತಂದ್ರೆ, ಇವತ್ತು ನಾವು ಬಳ್ಳಾರಿಗೆ ಹೋಗ್ತಾ ಇದೀವಿ. ಏನಕ್ಕೆ ಅಂತಂದ್ರೆ ಬಳ್ಳಾರಿಲಿ ಜಾತ್ರೆ ಇದೆ. ಸೊ 2-3 ವರ್ಷಗಳಾದ್ಮೇಲೆ ಜಾತ್ರೆಗೆ ಹೋಗ್ತಾ ಇದೀವಿ. 1ನೇ ತಾರೀಕು ಭಾನುವಾರ ಜಾತ್ರೆ ಇದೆ. ಸೊ ಅದಕ್ಕೆ ಫ್ಯಾಮಿಲಿ ಸಮೇತ ಹೋಗ್ತಾ ಇದೀವಿ. ನಾನು ಮನೆ ಬಿಟ್ಟಿದ್ದಾಗಲೇ 2 ಅವರ್ಸ್ ಆಯಿತು ಮನೆ ಬಿಟ್ಟು. ಸೊ ನಾವು ಹೊರಟಿದ್ದು 4:30ಗೆ ಹೊರಟಿದ್ವಿ. ಇವಾಗಲೇ 7 ಓ ಕ್ಲಾಕ್ ಆಗ್ತಾ ಇದೆ. 2 ಅವರ್ಸ್ ಆಯಿತು ಮನೆ ಬಿಟ್ಟು. ಸೊ ನಾನು ಬಳ್ಳಾರಿಗೆ ಹೋಗಿ ತಲುಪೋಷ್ಟ್ರೊಳಗೆ ನೀವು ನಮ್ಮ ಸೋನು ಬರ್ಡೇನ ನಾವು ಸಿಂಪಲ್ಲಾಗಿ ಮನೇಲೇ ಬರ್ಡೇ ಸರ್ಪ್ರೈಸ್ ಕೊಟ್ವಿ. ಅದು ಹೇಗಿರುತ್ತೆ ಅಂತ ವ್ಲಾಗಲ್ಲಿ ನೋಡ್ತಾ ಇರಿ. ಅಷ್ಟರೊಳಗೆ ನಾವು ಬಳ್ಳಾರಿನ ತಲುಪಿರ್ತೀವಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ do like, share, subscribe Preethi Ram YouTube channel. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಯಾರ್ಯಾರು ಹೊಸಬ್ರು ಇದ್ದೀರಾ, ಸೊ ಅವ್ರಿಗೆಲ್ಲರಿಗೂ welcome my channel ಅಂತ ಹೇಳ್ತಾ, ಸೊ ಬಳ್ಳಾರಿಗೆ ಹೊರಡ್ತಿದ್ದೀವಿ. ಅಷ್ಟರೊಳಗೆ ಸೋನು ಬರ್ಡೇ ವ್ಲಾಗ್ನ ನೋಡ್ಕೊಂಬನ್ನಿ.
ಚಲ ಚಲ, ಊಟ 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 ಊಟ.
Happy birthday.
ಲೇಟ್ ಮಾಡ್ಕೊ ಬಂದಿದ್ದಾರೆ.
ಯಾವಾಗ ಹೋಗಿ ಕಾಲ್ ಕರ್ತಾ ಇದ್ದೀರಾ?
Happy birthday.
ಅದು ತೆರಿ birthday.
Happy birthday.
Happy birthday.
Happy birthday.
Happy birthday.
ದುಡಿ, ಇದು ದುಡಿ ಹ್ಯಾಪಿ ಬರ್ಡೇ. ನೀವು ದುಡಿ ಹ್ಯಾಪಿ ಬರ್ಡೇ. ಹಾಕ ಹಾಕ, ತಲೆ ಮೇಲೆ ಹಾಕ. ಓ ಹಂಗ. ಎಲ್ಲ ಬಲಿ ಫುಲ್ ಖುಷಿ ಕೊಡ್ತದೆ.
ಅತ್ತೆ ಮಗಳೇ, ಅತ್ತೆ.
ಬರ್ಡೇ ಗಿಫ್ಟ್ ಐತೆ, ಗಿಫ್ಟ್ ಎಲ್ಲಿ?
ಇಟ್ಗಳಿಗೆ ಒಂದು ನಿಮಿಷ.
ಏ, ನನ್ನ ಫೋನ್.
Happy birthday to you. Happy birthday to you. Happy birthday, dear Sonu. Happy birthday to you. ನಿಮ್ಮ ಜೀವನದ ಸಾಂಸ್ಕೃತಿಕ, ಭೌತಿಕ, ಆಮೇಲೆ ಅದೇನಂತಾರ, ಆರ್ಥಿಕ ಇಂಪಾರ್ಟೆಂಟ್ ಆಗ್ಬೇಕಿಲ್ಲ. ಎಲ್ಲ ಚೆನ್ನಾಗಾಗ್ಲಿ.
ಇದೇನ್ ಚೆನ್ನಾಗಿಲ್ಲ, ಏನೇ ಮಾಡಿಲ್ಲ.
Happy birthday.
ಓ, ಅತ್ತೆ ಮಗ.
ದಪ್ಪ ತಿನ್ಸ್ಬೇಕ.
ದಿಢೀರ್ happy birthday to you.
Very good. <laughs> ಇವತ್ತು ದೆದುವಿರ್ದು ಡ್ಯಾನ್ಸ್ ಇದೆ, ನಾವು ಡ್ಯಾನ್ಸ್ ನೋಡೋದಕ್ಕೆ ಬಂದಿದ್ದೀವಿ. ಆನ್ಯುವಲ್ ಡೇ ಡ್ಯಾನ್ಸ್ ಅಲ್ಲಮ್ಮ?
ಯಾ ಯಾ ಮೇರೆ ಯಾ.
ಯಾ ಯಾ ಮೇರೆ ಯಾ. ಗೋವಾ ಸಾಂಗ್ ಆಡ್ತಾ ಇದ್ದಾರೆ, ಡ್ಯಾನ್ಸ್ ಗೋವಾ ಸಾಂಗ್.
<laughs>
ರಾತ್ರಿ ಬಂದಾಗ ಮಿಡ್ ನೈಟ್ ಆಗಿಬಿಟ್ಟಿತ್ತು. ಸೊ ಮಲ್ಕೊಂಡ್ಬಿಟ್ಟಿದ್ವಿ. ಇವಾಗ ಎದ್ದು ಫ್ರೆಶ್ ಆಗಿ ನಾವು ಹೊಸಪೇಟೆಯಲ್ಲಿರೋ ಉಲ್ಗಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಉಲ್ಗಮ್ಮ ದೇವಸ್ಥಾನ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಉಲ್ಗಮ್ಮ ಎಲ್ಲಮ್ಮನ ತಂಗಿ ಅಂತ ಹೇಳ್ತಾರೆ. ಸೊ ಇಬ್ಬರು ಅಕ್ಕ ತಂಗಿ ಅಂತ ಹೇಳ್ತಾರೆ. ನನಗೂ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಸೊ ಅಲ್ಲೊಂದು ನನಗೆ ಒಂದು ಸುಮಾರು ಒಂದು 15 ವರ್ಷದ ಕೆಳಗಡೆ ಒಂದು ಮಿರಾಕಲ್ ಆಗಿತ್ತು. ತುಂಬ ಅಂದರೆ ತುಂಬಾ ಆಶ್ಚರ್ಯ ಆಗಿತ್ತು. ಸೊ ಅದೇನು ಅಂತ ನಾನು ಈ ವ್ಲಾಗಲ್ಲಿ ನೋಡ್ತಾ ಇರಿ, ಹೇಳ್ತೀನಿ. ಸೊ ಇವಾಗ ಹೊಸಪೇಟೆಗೆ ಹೊರಟಿದ್ವಿ. ನಿಮಗೆ ಆ ದೇವಸ್ಥಾನ ತೋರಿಸ್ತೀನಿ, ಬನ್ನಿ. ಸಾಮಾನೆಲ್ಲ ತಗೊಂಡಿದ್ದೀವಿ, ಇವಾಗ ಪೂಜೆ ಸಾಮಾನು ತಗೊಂಡು ಹೋಗ್ಬೇಕು. ಸೊ ಅಲ್ಲಿ ಕಾಣ್ತಿದೆಯಲ್ಲ, ಅದೇ ದೇವಸ್ಥಾನ. ಹಿಂದಗಡೆಯಿಂದ ತೋರಿಸ್ತೀನಿ.
ನಮ್ಮ ಮದುವೆ ಆಗಿ ಒಂದು ತಿಂಗಳಾದಮೇಲೆ ನಾನು ಈ ದೇವಿ ದರ್ಶನ ಮಾಡೋಕ್ಕೆ ಹೋಗಿದ್ದೆ. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಹೋಗಿದ್ದು. ಇಲ್ಲಿ ಒಂದು ಕಲ್ಲನ್ನು ಇಟ್ಟಿದ್ದಾರೆ. ಸೊ ಆ ಕಡೆ ಸೈಡು ಒಂದು ಐದು ಕಲ್ಲನ್ನು ಇಟ್ಟಿದ್ದಾರೆ. ನಾನು ಕೇಳಿದೆ, ಎಲ್ಲರೂ ಮಾಡ್ತಾಯಿದ್ರಲ್ಲ ರಾಮ್, ನಾವು ಕೂಡ ಮಾಡೋಣ ಅಂತ, ಈ ಥರ ಎತ್ತೋಣ, ತಿರುಗ್ಸೋಣ ಕಲ್ಲನ್ನ ಅಂತ ಹೇಳಿದೆ. ಅದಕ್ಕೆ ರಾಮ್ ಅಂದರು, ನನಗಿದ್ರ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲಮ್ಮ, ಸುಮ್ಮನೆ ನಾವೇನೋ ಮಾಡೋಕ್ಕೋಗಿ ಮತ್ತೇನೋ ಆಗೋದು, ಸೊ ಅದಾಗೋದು ಬೇಡ ಅಂತ. ಈ ಥರ ತಿರುಗಿಸ್ತಿದ್ದಾರಲ್ಲ ಈ ಅಮ್ಮ, ಈ ಥರ ತಿರುಗಿಸ್ಬೇಕಿತ್ತು. ಸೊ ನಮಗೆ ಗೊತ್ತಿರಲಿಲ್ಲ, ನಾವು ಸುಮ್ಮನಾಗ್ಬಿಟ್ಟಿದ್ವಿ. ನಾವು ಹೋಗಿ ರೂಮಲ್ಲಿ ಮಲ್ಕೊಂಬಿಟ್ವಿ. ಮಲ್ಕೊಂಡಾದಮೇಲೆ ನಮ್ಮ ಕನಸಲ್ಲಿ ಆ ದೇವಿ ರೂಪದಲ್ಲಿ ಬಂದು, ನಾನು ನಿಜವಾದ ಘಟನೆ ಹೇಳ್ತಾ ಇರೋದು, ಆ ದೇವಿ ನನ್ನ ಕೈಯಾರೆ ಆ ಕಲ್ಲನ್ನು ತಿರುಗಿಸೋದಾಗಲಿ, ಕಲ್ಲನ್ನು ಎತ್ತೋದಾಗಲಿ ಎಲ್ಲನೂ ಅನುಭವ ನನಗೆ ಆವತ್ತಿನ ರಾತ್ರಿ ಕನಸಲ್ಲಿ ಆಯ್ತು. ಆ ದೇವಿ ಶಕ್ತಿ ಅಪಾರ ಅಂತ ಹೇಳ್ತಾರೆ. ಅದನ್ನು ನಾನು ನಿಜವಾಗ್ಲೂ ಇಲ್ಲಿ ಅದನ್ನು ಅನುಭವಿಸಿದ್ದೀನಿ. ಸೊ ಇದೇ ನಾನು ಹೇಳಬೇಕಾಗಿರೋದು ಮಿರಾಕಲ್ ಅಂತ ಹೇಳಿದ್ದು. ತುಂಬ ಅಂದರೆ ತುಂಬಾ ಖುಷಿ ಆಯಿತು ನನಗೆ.
ಸೊ ಗೈಸ್, ನಾನು ವಿಷಯ ಕೇಳಿದೆ ಗೊತ್ತಾ? ನಾನು ನಂಗೆ ಸಾಂಗು ಬರಬೇಕು, ಚೆನ್ನಾಗಿ ಬರಬೇಕು.
ಜ್ಞಾಪನ ಬರಬೇಕು. 28ನೇ ತಾರೀಕು ಪ್ರೋಗ್ರಾಮ್ ಇದೆ ಫೆಬ್ರವರಿಗೆ.
ಫೆಬ್ರವರಿಗೆ ಪ್ರೋಗ್ರಾಮ್ ಇದೆ, ಪ್ಲೀಸ್ ನನಗೆ ವಿದ್ಯಾ ಕೊಡಪ್ಪ.
ವಿದ್ಯಾ ಕೊಡಪ್ಪ. ಆಮೇಲೆ
ಆಮೇಲೆ ಅಷ್ಟೇ. ಗೈಸ್ ದರ್ಶನ ಮಾಡಿದ್ದಾಯ್ತು. ಗೈಸ್ ದರ್ಶನ ಮಾಡಿದ್ದಾಯ್ತು. ಇವಾಗ ಟಮಟೆ ಹೊಡಿತಾವ್ರೆ.
ಏತಿ
ಇವಾಗ ಟಮಟೆ ಹೊಡಿತಾವ್ರೆ ಕಾಡು. ಸೊ ಗಾಯ್ಸ್, ಇದು ನಮ್ಮ ಅಮ್ಮಂಗೆ ಫೋಟೋ ಹೊಡಿಬೇಕಂತೆ. ಒಂದ್ ಸ್ವಲ್ಪ ಆಮೇಲೆ.
ಇಲ್ಲಿ ಊರೊಳಗಡೆ ಒಂದು ರಾಘವೇಂದ್ರ ಸ್ವಾಮಿ ಮಠ ಇತ್ತು. ಸೊ ನೋಡ್ಕೊಂಡು ಹೋಗೋಣ ಅಂತ ಒಳಗೆ ಬಂದ್ವಿ. ಬೀಗ ಹಾಕ್ಬಿಟ್ಟಿದೆ. ಸೊ ಇಲ್ಲಿಂದ ಕಾಣಿಸ್ತಾ ಇದೆ ನೋಡಿ, ನನ್ನ ಫೇವ್ರೆಟ್ ದೇವರು ರಾಘವೇಂದ್ರ ಸ್ವಾಮಿ.
ಅಮ್ಮ
ನಮ್ಮ ಮಗು ಸುಮ್ಮನೆ ಆಟ ಆಡಪ್ಪ ಆಟ ಆಡತ್ತಪ್ಪ, ಯಾರ ತಂಟೆಗೂ ಹೋಗಲ್ಲ ನನ್ನ ಮಗಳು. ಅವಳು ಬಂಗಾರಿ ಅಂಬ ಅಂಬ.
ಅಮ್ಮ Thank you. ಬಸಿ ಬಾಬು. ಓಕೆ.
This ಬಸಿ ಓಕೆ ಅಮ್ಮ ಅಮ್ಮಲಿ. ಏ ಎರಡೆರಡು ಆಗಲ್ಲ ಕಣೋ.
ಹಾ ತಕೋ.
ಸೊ ನೋಡಿ ನಮ್ದು ಕ್ಯೂಟಿ ಅಂಬ ಇದು.
ಹಾ
ಇದೊಂದು ಅಂಬ. ಇನ್ನು ಇದರ ಕೂರ್ಸ್ಕೊಂಡು ಹೋಗ್ಬೇಕಂತೆ ಅವಳು. ನಿನ್ನೆ ರಾತ್ರಿ ಎದುರೆದ್ದು ಫಂಕ್ಷನ್ ಮುಗಿಸ್ಕೊಂಡು ಬಂದು ರೆಸ್ಟ್ ಮಾಡಿ ಇವತ್ತು ನಮ್ಮ ಬಳ್ಳಾರಿಲಿ ಬಳ್ಳಾರಿ ತೇರು, ಬಳ್ಳಾರಿ ಜಾತ್ರೆ. ಸೊ ಅದಕ್ಕೆ ಎಲ್ಲ ರೆಡಿಯಾಗಿ ಹೊರಡಬೇಕು. ಸೊ ಇವಾಗೆಲ್ಲ ಅಡುಗೆ ಪ್ರಿಪೇರ್ ಆಗ್ತಾಯಿದೆ. ಅಡುಗೆ ಮೆನು ಬಂದು ಅನ್ನ ಮತ್ತು ಒಬ್ಬಟ್ಟಿನ ಸಾಂಬಾರು, ಒಬ್ಬಟ್ಟು, ಬೀನೀಸ್ ಪಲ್ಯ. ಸೊ ಇದು ಚಿತ್ರಾನ್ನ ಮತ್ತು ಬದನೆಕಾಯಿ ಈ ಸತಿ ಮಾಡಲಿಲ್ಲ. ಸೊ ಇಷ್ಟು ಇವತ್ತಿನ ಮೆನು ನಮ್ಮದು. ಸೊ ನಾನು ತೇರು ನೋಡೋಕ್ಕೆ ಹೋಗ್ತೀನಿ, ಅವಾಗ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನಮ್ಮ ಬಳ್ಳಾರಿ ಜಾತ್ರೆ ಹೇಗೆ ನಡೆಯುತ್ತೆ ಅಂತ ತೋರಿಸ್ತೀನಿ. ಸೊ ಡೀಟೇಲ್ಸ್ ಆಗಿ ತೋರ್ಸೋಕ್ಕಾಗಿಲ್ಲ ಅಂದರೂ ಸ್ವಲ್ಪ ಸ್ವಲ್ಪ ಕ್ಲಿಪ್ ಅಂತೂ ಹಾಕ್ತೀನಿ. ಸೊ ಹಾಗೆ ನೋಡ್ತಾ ಇದ್ದೀನಿ ನನ್ನ ವ್ಲಾಗ್. ನೋಡಿ ನಮ್ಮ ಯಜಮಾನ್ರು ತವರು ಊರಲ್ಲಿ ಜಾತ್ರೆ ನಡೀತಾ ಇದೆ, ಅದಕ್ಕೆ ಹೊರಡಕ್ಕೆ ರೆಡಿ ಆಗಿದೆ. ಮಕ್ಕಳೆಲ್ಲ ಕೂತ್ಕೊಂಡಿದ್ದಾರೆ ಆ ಕಡೆ.
ಸೊ ನಾವು ಜಾತ್ರೆಗೆ ಹೊರಟಿದ್ವಿ. ನಮ್ಮ ಜೋಡಿ ಹೇಗಿದೆ ಅಂತ ಹೇಳಿ.
ಕಮೆಂಟ್ ಮಾಡಿ, ಶೇರ್ ಮಾಡಿ, ಮೇಕಪ್ ಮಾಡಿ.
ಮೇಕಪ್ ಚೆನ್ನಾಗಿದ್ರೆ ಇದೊಂಥರ ಮೇಕಪ್ ಮಾಡಿ.
ಸೊ ನಡೀರಿ, ಜಾತ್ರೆಗೆ ಹೋಗೋಣ.
ಜಾತ್ರೆ ಮುಗಿಸ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಇವಾಗ ನಾವು ದುರ್ಗಮ್ಮ ಗುಡಿಗೆ ಹೋಗ್ತಾ ಇದ್ದೀವಿ. ಸೊ ದುರ್ಗಮ್ಮನ ದರ್ಶನ ಮಾಡ್ಕೊಂಬರಕ್ಕೆ ಇವತ್ತು ಹುಣ್ಣಿಮೆ ಇರೋದ್ರಿಂದ ದುರ್ಗಮ್ಮ ಗುಡಿಗೆ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಮನೆಗೆ ಹೋಗೋಣ ಅಂತ ಪ್ಲ್ಯಾನು. ಸೊ ಐಸ್ ಕ್ರೀಮ್ ಎಲ್ಲ ತಿಂದಿದ್ದಾಯ್ತು. ಜಾತ್ರೆ ಅಂತೂ ತುಂಬಾ ಚೆನ್ನಾಗಾಯ್ತು. ದೇವಸ್ಥಾನಕ್ಕೆ, ದುರ್ಗಮ್ಮ ದೇವಸ್ಥಾನಕ್ಕೆ ಸಾಯಂಕಾಲ ತಂಪಾಗಿ ಚೆನ್ನಾಗಿದೆ.
పేరు చెప్పండి.
ಪರಶುರಾಮ್.
పరశురామ్ నామదేశ.
ಜೋಜೋಡೆ. ಪದ್ಮಾವತಿ.
ಪದ್ಮಾವತಿ ನಾಮದೇಶ.
ಬಾಳಾರಾವ್.
ಬಳ್ಳಾರಾವ್.
ಕೃಷ್ಣ.
ಕೃಷ್ಣ.
ಪ್ರೀತಿ.
ಪ್ರೀತಿ.
ಹನ್ಸಿಕಾ, ಗಯಾನ್, ಮೇಘ. ಕಲ್ಯಾಣಿಗೆ ಏನಂತಾರೆ ನಿಮ್ ಕಡೆ?
ಕೋನೇರಿ.
ಏನು?
ಕೋನೇರಿ.
ಕೋನೇರಿ.
ಯಾನೇರಿ.
ಕೋನೇರಿ.
ಇಲ್ಲ.
ದರ್ಶನ ತುಂಬಾ ಚೆನ್ನಾಗಾಯ್ತು. ಅಲಂಕಾರ ಅಂತೂ ಸಖತ್ತಾಗಿ ಮಾಡಿದ್ರು. ಟೊಮೊಟೊ ಅಲಂಕಾರ ಮಾಡಿದ್ರು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿತ್ತು. ಸೊ ನೀವು ನೋಡಿದ್ರೆ ಅನ್ಕೋತಿದ್ದೆ, ದೇವ್ರಿಗೆ ಚೆನ್ನಾಗಿತ್ತು.
ಇವ್ರು ಜಂತುಳ ಮಾತ್ರ ತಿನ್ಬೇಕು.
ಸ್ವಲ್ಪ ಸ್ಕಿನ್ ಅಲರ್ಜಿ ಆಗ್ಬಿಟ್ಟಿದೆ. ಏನದು, ವಿಟಮಿನ್ ಸಿ ಕಮ್ಮಿ ಆಗ್ಬಿಟ್ಟಿದೆ ಗೈಸ್. ಜಂತುಳ ಮಾತ್ರ ನುಂಗ್ಬೇಕು.
ಐರನ್ ಇಲ್ಲ, ಐರನ್, ಐರನ್.
ಐರನ್ ಇದೆ, ಪವರ್ ಇದೆ, ಐರನ್ ಇಲ್ಲ. ದರ್ಶನ ಎಲ್ಲ ತುಂಬಾ ಚೆನ್ನಾಗಿ ಆಯ್ತು. ಸೊ ತುಂಬಾನೇ ಖುಷಿ ಆಯ್ತು. ಐಡಿಯಾನೇ ಇರಲಿಲ್ಲ, ಪ್ಲಾನೇ ಇರಲಿಲ್ಲ ನಾವು ದೇವಸ್ಥಾನಕ್ಕೆ ಬರೋದು. ಸೊ ಹಿಂಗೆ ಬಂದಿದ್ವಲ್ಲ ಹತ್ರ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡ್ಕೊಂಡು ಹೋದ್ವಿ. ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಸೊ ಇವಾಗ ಮನೆಗೆ ಹೊರಟಿದ್ದೀವಿ. ಸೊ ಮುಂದಿನ ವ್ಲಾಗು ಚಾಲು ಮಾಡ್ತೀನಿ, ನೋಡೋಣ. ಮನೇಲಿ ಮಾಡ್ತೀನೋ ಅಥವಾ ಮೈಸೂರಿಗೆ ಹೋಗ್ಬೇಕಾದ್ರೆ ಮಾಡ್ತೀನೋ ನೋಡೋಣ. ತುಂಬಾ ಅಂದ್ರೆ ತುಂಬಾನೇ ಗಲಾಟೆ ಮಾಡ್ತಾರೆ, ತೊಂದರೆ ಮಾಡ್ತಾರೆ ನನಗೆ. ಸಖತ್ ಹಿಂಸೆ ಕೊಡ್ತಾರೆ. ಇವನಂತೂ ಯದುವೀರ್ ಸಖತ್ ಅಂದ್ರೆ ಸಖತ್ ಹಿಂಸೆ ಕೊಡ್ತಾನೆ. ಏನೋ ಇವಾಗ ನೋಡಿ ಸೈಲೆಂಟ್ ಆಗೋಯ್ತು. ಕ್ಯಾಮ್ರಾ ಆನ್ ಆದ ತಕ್ಷಣ ಸೈಲೆಂಟು, ಇಲ್ಲ ಅಂದ್ರೆ ಸುಮ್ಮನೆ ಕುಣಿಯೋದು, ತಕ್ಕ ತಕ್ಕ ತಯ್ಯ ತಯ್ಯ, ತಕ್ಕ ತಕ್ಕ ತಯ್ಯ ತಯ್ಯ ಅಂತ. ಗಯಾನಲ್ಲಿ ಜಗ್ಗನಕ ಜಗ್ಗನಕ ಜಗ್ಗನಕ, ಏ ಏ ಏ, ಜಗ್ಗನಕ ಜಗ್ಗನಕ ಜಗ್ಗನಕ.
ಇದು ಕೋಟೆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ. ಇದ್ರ ಹೆಸರು ಮೇಲೇ ಜಾತ್ರೆ ನಡೆಯೋದು. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ do like, share, subscribe PreethiRam YouTube channel. ಇನ್ನೂ ಒಳ್ಳೊಳ್ಳೆ ವ್ಲಾಗ್ ಬರುತ್ತೆ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫೈನಲಿ 500 ಸಬ್ಸ್ಕ್ರೈಬರ್ ಆದರು. Thank you so much.